ಎಂಟನೇ ತರಗತಿ ಕನ್ನಡ ಭಾಗ ಎಂಟು ರಾಮಧಾನ್ಯ ಚರಿತೆ ಪ್ರಶ್ನೋತ್ತರಗಳು ಕವಿ ಪರಿಚಯ ಕನಕದಾಸ ಮೊದಲ ಹೆಸರು ತಿಮ್ಮಪ್ಪ ನಾಯಕ ಕಾಲ ಸಾಮಾನ್ಯ ಸತ ಸಾವಿರದ ಐನೂರ ಎಂಟು ಸ್ಥಳ ಹಾವೇರಿ ಜಿಲ್ಲೆಯ ಬಾಡ ಗ್ರಾಮ ಅಂಕಿತ ನಾಮ ಕಾಕಿನೇರೆ ಆದಿಕೇಶವ ಕೃತಿಗಳು ಹರಿಪಕ್ಷ ಸಾರ ರಾಮಧಾನಿಯ ಚರಿತೆ ಮೋಹನ ತರಂಗಿರಿ ನಳಚರಿತೆ ಚರಿತೆ ಇವಲ್ಲದೆ ನೂರಾರು ಕೀರ್ತನೆಗಳು ಉಪಭೋಗ ಸುಳಾದಿಗಳು ಮತ್ತು ಮಂಡಿಕೆಗಳನ್ನು ರಚಿಸಿದ್ದಾರೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ದೇಶಕ್ಕೆ ಅತಿಶಯವಾದ ಧಾನ್ಯ ಯಾವುದು ಉತ್ತರ ದೇಶಕ್ಕೆ ಅತಿಶಯವಾದ ಧಾನ್ಯ ರಾಗಿ ಪ್ರಶ್ನೆ ಸಂಖ್ಯೆ ಎರಡು ರೂಹಿ ಯಾರ ಬಾಯಿಗೆ ತುತ್ತು ಎಂದು ಹೇಳಿದೆ ಉತ್ತರ ರೂಹಿ ಹೆಣದ ಬಾಯಿಗೆ ತುತ್ತು ಎಂದು ಹೇಳಿದೆ ಪ್ರಶ್ನೆ ಮೂರು ದಾಸ್ನದಿ ಎಂದರೆ ಯಾರು ಉತ್ತರ ದಾಸ್ತಿ ಎಂದರೆ ಶ್ರೀರಾಮ ಪ್ರಶ್ನೆ ನಾಲ್ಕು ನರೆತಲಗ ಯಾರನ್ನು ಆಧರಿಸಿ ಸಲಹುತ್ತದೆ ಉತ್ತರ ನರೆದೆಲಗ ಬರಗಾಲದಲ್ಲಿ ಆಹಾರವಿಲ್ಲದೆ ಸಾಯುವ ಪ್ರಾಣಿಗಳನ್ನು ಆಧರಿಸಿ ಸಲಹುತ್ತದೆ ಪ್ರಶ್ನೆ ಐದು ಹರಿಹರ ವಿರಂಚಿಗಳನ್ನು ಏತಕ್ಕಾಗಿ ಅಯೋಧ್ಯೆಗೆ ಕರೆಸಲಾಗುತ್ತದೆ ಉತ್ತರ ನರೆದೆಳಗ ಮತ್ತು ರುಹಿ ಇವುಗಳಲ್ಲಿ ಯಾರು ಶ್ರೇಷ್ಠ ಎಂಬ ವಿವಾದವನ್ನು ಬಗೆಹರಿಸಲು ಹರಿಹರ ವಿರಂಚಿಗಳನ್ನು ಅಯೋಧ್ಯೆಗೆ ಕರೆಸಲಾಗುತ್ತದೆ ಪ್ರಶ್ನೆ ಆರು ಸೆರೆಗೆ ಯಾರು ಯಾರನ್ನು ಹಾಕಲಾಗುತ್ತದೆ ಉತ್ತರ ಸೆರೆಗೆ ನಡೆತೆಳಕ ಮತ್ತು ವೃಹಿಯನ್ನು ಹಾಕಲಾಗುತ್ತದೆ ಹೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ಶ್ರೇಷ್ಠವೆಂದು ಹೇಳಲಾಗಿರುವ ಧಾನ್ಯಗಳ್ಯಾವುವು ಉತ್ತರ ಕೆಲವರು ಗೋಧಿ ಸಾಮೆ ನವಣೆ ಜೋಳ ಕಂಬನ್ನು ಶ್ರೇಷ್ಠವೆಂದು ಹೇಳಿದರೆ ಮತ್ತೆ ಕೆಲವರು ಭತ್ತವನ್ನು ಹಲವರು ರಾಗಿಯನ್ನು ಶ್ರೇಷ್ಠವೆಂದು ಹೇಳಿದರು ಪ್ರಶ್ನೆ ಎರಡು ಗೌತಮರು ನಡೆತೆಳೆಗನೆ ಶ್ರೇಷ್ಠವೆನ್ನಲು ರೂಹಿಯು ಹೇಳಿದ್ದೇನು ಉತ್ತರ ಗೌತಮರು ನಡೆತೆಳೆಗನೆ ಶ್ರೇಷ್ಠವೆನ್ನಲು ರೂಹಿಯು ಗೌತಮ ಮುನಿಗೆ ಹೀಗೆ ಹೇಳುತ್ತದೆ ಎಲ್ಲ ಧರ್ಮಗಳ ಸಾರ ನಿಮಗೆ ತಿಳಿದಿದೆ ನಿಮಗೆ ಎಲ್ಲರ ಬಗ್ಗೆ ತಿಳಿದಿಲ್ಲವೇ ಈಗಿದ್ದು ಇಲ್ಲಿ ಈ ರೀತಿ ಕಡೆಗಣಿಸಿ ಮಾತನಾಡುವುದು ಸರಿಯೇ ಸಾಕು ಅದು ಆಗಿರಲಿ ಭತ್ತ ನಾನಿರುವಾಗ ಗೋಧಿ ಮೊದಲಾದ ಧಾನ್ಯಗಳೆಲ್ಲ ಇಲ್ಲಿರುವಾಗ ಇವರಲ್ಲಿ ರಾಗಿಯ ಶ್ರೀಮಂತ ಎಂದು ಹೇಳುವುದು ಇದು ಯಾವ ನ್ಯಾಯ ಎಂದಿತು ಪ್ರಶ್ನೆ ಮೂರು ಯಾವ ಯಾವ ಮಂಗಳ ಕಾರ್ಯದಲ್ಲಿ ಬಳಸಲಾಗುತ್ತದೆ ಉತ್ತರ ರೂಹಿಯನ್ನು ರಾಮಣರ ಉಪನಯನದಲ್ಲಿ ವ್ರತಾಚರಣೆಯಲ್ಲಿ ಒಳ್ಳೆಯ ಭೋಜನದಲ್ಲಿ ಶ್ರೇಷ್ಠವಾದ ಮಂತ್ರಾಕ್ಷತೆಯಲ್ಲಿ ಶುಭ ಸಮಾರಂಭಗಳಲ್ಲಿ ಆರತಿಗೆ ಹಿರಿಯರ ಆಶೀರ್ವಾದದಲ್ಲಿ ಯಜ್ಞ ಯಾಗಾದಿಗಳಲ್ಲಿ ಅರಮನೆಯಲ್ಲಿ ಹಾಗೂ ದೇವರಿಗೆ ಅತಿಶಯವಾದ ನೈವೇದ್ಯದಲ್ಲಿ ಬಳಸಲಾಗುತ್ತದೆ ಪ್ರಶ್ನೆ ನಾಲ್ಕು ನಡೆದೆಳಗು ರೂಹಿಯನ್ನು ಏನೆಂದು ಈಆಾಳಿಸಿತು ಉತ್ತರ ನಡೆದೆಲಗೂ ರೂಹಿಯನ್ನು ನೀನು ಸತ್ಯಹೀನಾಗಿರುವೆ ಬಡವರನ್ನು ಕಣ್ಣೆತ್ತಿ ನೋಡುವುದಿಲ್ಲ ಶ್ರೀಮಂತರನ್ನು ಮಾತ್ರ ಹಿಂಬಾಲಿಸಿ ಹೋಗುವ ಅಪೇಕ್ಷೆ ನಿನ್ನದು ಹೆಚ್ಚು ಬಾಣಂತಿಯರು ಹಾಗೂ ರೋಗಿಗಳಿಗೆ ನೀನು ಪದ್ಯವಾಗಿರುವೆ ಅಲ್ಲದೆ ಎಣದ ಬಾಯಿಗೆ ತುತ್ತಾಗಿರುವೆ ನಿನ್ನ ಜನ್ಮ ವ್ಯರ್ಥವಾದುದು ಎಂದು ರಾಗಿ ಅಂದರೆ ನಡೆದೆಲಗ ಭತ್ತವನ್ನು ಅಂದರೆ ರೂಹಿಯನ್ನು ಈಯಾಳಿಸಿತು ಪ್ರಶ್ನೆ ಆರು ಶ್ರೀರಾಮನು ಧಾನ್ಯಗಳ ವಿಚಾರದಲ್ಲಿ ಕೈಗೊಂಡ ತೀರ್ಮಾನವೇನು ಉತ್ತರ ಶ್ರೀರಾಮನು ಅಲ್ಲಿ ನೆರೆದಿದ್ದ ಧಾನ್ಯಗಳ ವಾದ ವಿವಾದಗಳ ಗಮನಿಸಿದ ಮೇಲೆ ಶ್ರೇಷ್ಠವಾದ ಧಾನ್ಯಗಳಲ್ಲಿ ಕೃಷಿ ಮತ್ತು ನಡೆದಳಗವೇ ಇರಲಿ ಆರು ತಿಂಗಳು ಸೆರೆಯಲ್ಲಿ ಹಾಕಿದರೆ ಇರಿದು ಕಿರಿದೆಂದು ವಾದಿಸುವ ಇವರ ಪೌರುಷವನ್ನು ತಿಳಿಯಬಹುದು ಇನ್ನು ನಾವು ಅಯೋಧ್ಯೆ ಪಟ್ಟಣಕ್ಕೆ ಹೋಗುತ್ತೇವೆ ಆ ನಂತರ ನಿಮ್ಮ ಸ್ಥಿತಿಯನ್ನು ಗಮನಿಸಿ ಕರೆಸಿಕೊಳ್ಳುತ್ತೇವೆ ಎಂದು ಧಾನ್ಯಗಳ ವಿಚಾರದಲ್ಲಿ ತೀರ್ಮಾನ ಕೈಗೊಂಡನು ಕೆಳಗಿನ ಪ್ರಶ್ನೆಗಳಿಗೆ ಏಳು ಎಂಟು ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ಶ್ರೀರಾಮನು ನರದರಕ ಮತ್ತು ರೂಫಿಯನ್ನು ಸೆರೆಮನೆಗೆ ಹಾಕಲು ಕಾರಣವೇನು ಉತ್ತರ ಶ್ರೀರಾಮನು ವನವಾಸದಿಂದ ಹಿಂತಿರುಗಿ ಬರುವಾಗ ಗೌತಮ ಮುನಿಗಳ ಆಶ್ರಮದಲ್ಲಿ ಭೋಜನದ ನಂತರ ವಿವಿಧ ಭಕ್ಷ್ಯಗಳ ರುಚಿಯ ಬಗ್ಗೆ ಚರ್ಚೆ ನಡೆಯುತ್ತದೆ ಆಗ ಹನುಮಂತನು ಧಾನ್ಯದ ಸತ್ವವನ್ನು ನೋಡಿ ಶ್ರೇಷ್ಠತೆಯನ್ನು ನಿರ್ಧರಿಸಬೇಕೆನ್ನುತ್ತಾನೆ ಆಗ ಗೌತಮ ಮುನಿಗಳು ಹಲವು ಧಾನ್ಯಗಳನ್ನು ತರಿಸುತ್ತಾರೆ ಆಗ ಚರ್ಚೆ ಆರಂಭವಾಗುತ್ತದೆ ಕೆಲವು ಗೋಧಿಯನ್ನು ಕೆಲವರು ಸಾಮಿಯನ್ನು ಕೆಲವರು ನವಣೆಯನ್ನು ಕೆಲವರು ಕಂಬನ್ನು ಕೆಲವರು ಜೋಳವನ್ನು ಶ್ರೇಷ್ಠವೆಂದು ಹೇಳಿದರೆ ಮತ್ತೆ ಕೆಲವರು ಭತ್ತವನ್ನು ಮತ್ತು ಹಲವರು ರಾಗಿಯನ್ನು ಶ್ರೇಷ್ಠವೆಂದು ಹೇಳುತ್ತಾರೆ ಆಗ ಗೌತಮರು ನರತೆಳಕನೇ ಶ್ರೇಷ್ಠ ಎನ್ನುತ್ತಾರೆ ಆದರೆ ವೃಹಿಗನು ಈ ಮಾತನ್ನು ಒಪ್ಪದೆ ತಾನೇ ಶ್ರೇಷ್ಠ ಬ್ರಾಹ್ಮಣರ ಉಪನಯನದಲ್ಲಿ ವ್ರತಾಚರಣೆಯಲ್ಲಿ ಭೋಜನದಲ್ಲಿ ಮಂತ್ರಾಕ್ಷತೆಯಲ್ಲಿ ಶುಭ ಸಮಾರಂಭಗಳಲ್ಲಿ ಮುಂತಾದ ಕಾರ್ಯಗಳಲ್ಲಿ ತನ್ನನ್ನು ಬಳಸಲಾಗುತ್ತದೆ ಆದ್ದರಿಂದ ತಾನೇ ಶ್ರೇಷ್ಠ ಎಂದು ಹೇಳುತ್ತದೆ ಆಗ ನಡೆದ ಈ ಜಗತ್ತಿಗೆಲ್ಲ ತಿಳಿದಿರುವಂತೆ ಮರೆ ಹೋಗಿ ಬೆಳೆ ಇಲ್ಲದಂತಾಗಿ ಘೋರ ಬರಗಾಲದಲ್ಲಿ ಅನ್ನ ನಾಶವಾಗುವ ಪ್ರಾಣಿಗಳನ್ನು ನಾನು ಆಧರಿಸಿ ಕಾಪಾಡುತ್ತೇನೆ ಆಗ ನೀನೆಲ್ಲಿರುವ ನಿನ್ನ ಬಳಕ ಎಲ್ಲಿರುವುದು ಎಂದು ಹೇಳುತ್ತದೆ ಹೀಗೆ ಅವರಿಬ್ಬರ ನಡುವೆ ತೀವ್ರ ವಾದ ವಿವಾದ ನಡೆಯುತ್ತದೆ ಅವರು ವಾದವನ್ನು ನಿಲ್ಲಿಸಲು ಸಾಧ್ಯವಾಗದಿದ್ದಾಗ ಶ್ರೀರಾಮನು ಆರು ತಿಂಗಳು ಇವರಿಬ್ಬರನ್ನು ಸೆರೆಗೆ ಹಾಕಿದರೆ ಕಿರಿದು ಕಿರಿದೆಂದು ವಾದಿಸುವ ಇವರ ಪೌರುಷವನ್ನು ತಿಳಿಯಬಹುದು ಎಂದು ಹೇಳಿ ಅವರನ್ನು ಸೆರೆಗೆ ಹಾಕುತ್ತಾನೆ ಪ್ರಶ್ನೆ ಎರಡು ನಡೆದಕ ಮತ್ತು ವ್ರೂಹಿಗಳ ನಡುವೆ ನಡೆದ ಸಂವಾದವನ್ನು ನಿಮ್ಮ ಮಾತುಗಳಲ್ಲಿ ವಿವರಿಸಿ ಉತ್ತರ ವ್ರೀಹಿಗನು ನಡೆದಲೆಗನಿಗೆ ಏನು ನಡೆದ ನೀನು ನನಗೆ ಸಮಾನನೆಯೇ ಶ್ರೀರಾಮನು ನಮ್ಮಿಬ್ಬರ ದೋಷವನ್ನು ತಿಳಿದಿರುವನು ಶ್ರೀರಾಮನ ಬಳಿಯಲ್ಲಿ ಕುಲಹೀನಾದ ನೀನು ಮತೀನಾದ ನೀನು ನಿನ್ನ ಪ್ರತಿಷ್ಠೆಯನ್ನು ಸುಡು ಎಂದು ಕೋಪದಲ್ಲಿ ಹೇಳುತ್ತಾ ಬೈದು ಅವಮಾನಿಸಿ ಮತ್ತು ಊಹಿಗನು ನಡೆದಲೆಗನಿಗೆ ಬ್ರಾಹ್ಮಣದ ಉಪನಯನದಲ್ಲಿ ವ್ರತಾಚರಣೆಯಲ್ಲಿ ಸುಖಕರವಾದ ಭೋಜನದಲ್ಲಿ ಶ್ರೇಷ್ಠವಾದ ಮಂತ್ರಾಕ್ಷತೆಯಲ್ಲಿ ಶುಭ ಕಾರ್ಯಗಳ ಆರತಿಯಲ್ಲಿ ಹಿರಿಯರು ಅರಸುವಲ್ಲಿ ಯಜ್ಞ ಯಾಗಾದಿಗಳಲ್ಲಿ ಅರಮನೆಯಲ್ಲಿ ಪ್ರತಿದಿನವೂ ಆನಂದದಿಂದ ದೇವರಿಗೆ ಅತಿಶಯವಾದ ನೈವೇದ್ಯ ಮಾಡುವಲ್ಲಿ ನಾನಿರುವೆ ಎಂದಿತು ಆಗ ನರೆದೆಗ ನೀನು ಸತ್ಯಹೀನನು ಬಡವರನ್ನು ಕಣ್ಣತ್ತಿಯೂ ಸಹ ನೋಡುವುದಿಲ್ಲ ಶ್ರೀಮಂತರನ್ನು ಹಿಂಬಾಲಿಸಿ ಹೋಗುವ ಬಯಕೆ ನಿನ್ನದು ನಿನ್ನ ಬಗೆ ಇನ್ನು ಹೇಳಲು ಏನಿದೆ ನೀನು ಎತ್ತ ಬಾಣಂತಿಯರಿಗೆ ರೋಗಿಗಳಿಗೆ ಪಥ್ಯವಾಗಿರುವೆ ನೀನು ಎಣದ ಬಾಯಿಗೆ ತುತ್ತಾಗಿರುವೆ ನಿನ್ನ ಜನ್ಮ ನಿಷ್ಪ್ರಯೋಜಕವಾದುದು ಎಂದು ಭತ್ತಕ್ಕೆ ಹೇಳುತ್ತದೆ ಹೀಗೆ ನಡೆದೆಲಗ ಮತ್ತು ಊಹಿಗಳ ನಡುವೆ ಸಂವಾದ ನಡೆಯುತ್ತದೆ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಒಂದು ನಮ್ಮಯ್ಯ ದೇಶ ಕತಿಷಯ ನಡೆದೆಲಗ ಆಯ್ಕೆ ಈ ವಾಕ್ಯವನ್ನು ಕನಕದಾಸರು ಬರೆದಿರುವ ರಾಮದಾನಿಯ ಚರಿತೆ ಎಂಬ ಕೃತಿಯಿಂದ ಆರಿಸಿಕೊಳ್ಳಲಾಗಿರುವ ರಾಮದಾನಿಯ ಚರಿತೆ ಪದ್ಯ ಭಾಗದಿಂದ ಸಂದರ್ಭ ಈ ಮಾತನ್ನು ಗೌತಮ ಮುನಿಗಳು ಶ್ರೀರಾಮನಿಗೆ ಹೇಳುತ್ತಾರೆ ನಮ್ಮ ದೇಶದಲ್ಲಿ ಶ್ರೇಷ್ಠವೆಂದರೆ ರಾಗಿಯೇ ಸರಿ ಇವನು ಶಕ್ತಿ ಹೊಂದಿರುವವನು ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳುತ್ತಾರೆ ಸ್ವಾರಸ್ಯ ಸತ್ವಯುತವಾದುದು ರಾಗಿ ಹಾಗೂ ರಾಗಿಯನ್ನೇ ಪ್ರಧಾನ ಆಹಾರವಾಗಿ ಬಳಸುವ ಶ್ರಮಿಕ ವರ್ಗ ಎಂಬುದನ್ನು ಇಲ್ಲಿ ಕನಕದಾಸರು ಸ್ವಾರಸ್ಯಪೂರ್ಣವಾಗಿ ಪ್ರತಿಪಾದಿಸಿದ್ದಾರೆ ವಾಕ್ಯ ಎರಡು ಕುಲೆಹೀನ ನೀನು ಪ್ರತಿಷ್ಠೆ ಸುಡು ಮತಿಹೀನ ನೀನು ಆಯ್ಕೆ ಈ ವಾಕ್ಯವನ್ನು ಕನಕದಾಸರು ಬರೆದಿರುವ ರಾಮದಾನಿಯ ಚರಿತೆ ಎಂಬ ಕೃತಿಯಿಂದ ಆರಿಸಿಕೊಳ್ಳಲಾಗಿರುವ ರಾಮದಾನಿಯ ಚರಿತೆ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಗೌತಮರು ನರೆದೆಗನೆ ಶ್ರೇಷ್ಠ ಎಂಬ ಮಾತನ್ನು ಕೇಳಿ ಕೋಪಗೊಂಡ ರೂಹಿ ಎಲೆ ನರೆದೆಳಗನೆ ಶ್ರೀರಾಮನು ನಮ್ಮಿಬ್ಬರಲ್ಲಿ ಯಾರು ಹೆಚ್ಚು ಯಾರು ಕಡಿಮೆ ಎಂಬುದನ್ನು ಬಲ್ಲನು ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತನ್ನು ರೂಹಿಗನು ನರೆದೆಲಗನಿಗೆ ಹೇಳುತ್ತಾನೆ ಸ್ವಾರಸ್ಯ ಕೆಳವರ್ಗದ ಮೇಲೆ ಮೇಲ್ವರ್ಗದ ಶೋಷಣೆ ಈ ಮಾತಿನಲ್ಲಿ ವ್ಯಕ್ತವಾಗಿರುವುದು ಸ್ವಾರಸ್ಯವಾಗಿದೆ ವಾಕ್ಯ ಮೂರು ವಿಲಯ ಕಾಲದೋಳನವಿಲ್ಲದೆ ಅಳಿವ ಪ್ರಾಣಿಗಳನ್ನಾಧರಿಸಿ ಸಲಹುವೆ ಆಯ್ಕೆ ಈ ವಾಕ್ಯವನ್ನು ಕನಕದಾಸರು ಬರೆದಿರುವ ರಾಮದಾನಿಯ ಚರಿತೆ ಎಂಬ ಕೃತಿಯಿಂದ ಆರಿಸಿಕೊಳ್ಳಲಾಗಿರುವ ರಾಮದಾನಿಯ ಚರಿತೆಯ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಈ ಮಾತನ್ನು ಊಹಿಗನು ನರತಿಲಕವನ್ನು ಈಲಿಸಿದಾಗ ನರತೆರುಗು ರುಹಿಯನ್ನು ಕುರಿತು ಈ ಮಾತನ್ನು ಹೇಳುತ್ತದೆ ಈ ಜಗತ್ತಿಗೆ ತಿಳಿದಿರುವಂತೆ ಮಳೆ ಹೋಗಿ ಬೆಳೆ ಇಲ್ಲದಂತಾಗಿ ಘೋರ ಬರಗಾಲದಲ್ಲಿ ಅನ್ನವಿಲ್ಲದೆ ನಾಶವಾಗುವ ಪ್ರಾಣಿಗಳನ್ನು ನಾನು ಆಧರಿಸಿ ಕಾಪಾಡುತ್ತೇನೆ ಎಂದು ಹೇಳುತ್ತದೆ ಸ್ವಾರಸ್ಯ ಬರಗಾಲದಲ್ಲಿ ಎಲ್ಲರನ್ನೂ ರಕ್ಷಿಸುವ ರಾಗಿಯ ಮಹತ್ವ ಇಲ್ಲಿ ಸ್ವಾರಸ್ಯಕರವಾಗಿ ವ್ಯಕ್ತವಾಗಿದೆ ವಾಕ್ಯ ನಾಲ್ಕು ಇವರಿರಲಿ ಸೆರೆಯೊಳಗ ಆರು ತಿಂಗಳು ಆಯ್ಕೆ ಈ ವಾಕ್ಯವನ್ನು ಕನಕದಾಸರು ಬರೆದಿರುವ ರಾಮಧಾನಿಯ ಚರಿತೆ ಎಂಬ ಕೃತಿಯಿಂದ ಆರಿಸಿಕೊಳ್ಳಲಾಗಿರುವ ರಾಮದಾನಿಯ ಚರಿತೆ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ ಸಂದರ್ಭ ಶ್ರೀರಾಮನು ರೂಹಿ ಮತ್ತು ನಡೆತೆಲಗ ವಿವಾದವನ್ನು ಬಗೆಹರಿಸುವ ಬಗ್ಗೆ ಸಭೆಯನ್ನು ಕುರಿತು ಈ ಮಾತನ್ನು ಹೇಳುತ್ತಾನೆ ರಾಗಿ ಮತ್ತು ಭತ್ತ ಇವೆರಡರ ವಾದ ವಿವಾದಗಳನ್ನು ಆಲಿಸಿದ ರಾಮನು ಅವರಿಬ್ಬರ ಸತ್ವ ತಿಳಿಯಬೇಕಾದರೆ ಆರು ತಿಂಗಳು ಸೆರೆಗೆ ಹಾಕಬೇಕೆಂದು ಆ ಸಂದರ್ಭದಲ್ಲಿ ತೀರ್ಮಾನಿಸುತ್ತಾನೆ ಸ್ವಾರಸ್ಯ ರಾಗಿ ಮತ್ತು ಭತ್ತ ಇವೆರಡರಲ್ಲಿ ರಾಗಿಯ ಶ್ರೇಷ್ಠವೆಂದು ತಿಳಿದಿದ್ದರೂ ಅದನ್ನು ನಿರೂಪಿಸಲು ರಾಮನು ನಸುನಗುತ್ತಾ ಅವುಗಳ ಸತ್ವ ಪರೀಕ್ಷೆಗೆ ಸೆರೆಮನೆ ವಾಸ ವಿಧಿಸಿದ್ದು ಸ್ವಾರಸ್ಯಕರವಾಗಿದೆ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ ಒಂದು ಪುರಂದರ ದಾಸರು ಪುರಂದರ ವಿಡಲ ಕನಕದಾಸರು ಕಾಕಿ ಆದಿಕೇಶವ ಎರಡು ರೂಹಿ ಭತ್ತ ನರದೆಳಗ ರಾಗಿ ಮೂರು ಬಾಣಂತಿಯರಿಗೆ ಪದ್ಯ ಎಣದ ಬಾಯಿಗೆ ತುತ್ತು ನಾಲ್ಕು ಕ್ಷಿತಿ ಭೂಮಿ ವಿರಂಚಿ ಬ್ರಹ್ಮ ಐದು ಸೆರೆಯೊಳಗೆ ಆಗಮಸಂಧಿ ತಾನೆಯಲ್ಲಿ ಲೋಪಸಂಧಿ ಗುಂಪಿಗೆ ಸೇರದ ಪದಗಳನ್ನು ಆಯ್ದು ಬರೆಯಿರಿ ಒಂದು ಅಧಿಪಕ್ ಸಾರ ರಾಮಧಾನ್ಯ ಚರಿತ್ರೆ ರಾಮಾಶ್ವಮೇಧ ನಳಚರಿದೆ ಗುಂಪಿಗೆ ಸೇರದ ಪದ ರಾಮಾಶ್ವಮೇಧ ಎರಡು ಕನಕದಾಸರು ಕುರಂದರ ವ್ಯಾಸರಾಯರು ಬಸವಣ್ಣ ಗುಂಪಿಗೆ ಸೇರದ ಪದ ಬಸವಣ್ಣ ಮೂರು ರೂಹಿ ಗೋಧಿ ನೆಲ್ಲು ಭತ್ತ ಗುಂಪಿಗೆ ಸೇರದ ಪದ ಗೋಧಿ ನಾಲ್ಕು ಗುಣಸಂಧಿ ಲೋಪಸಂಧಿ ಆಗಮಸಂಧಿ ಆದೇಶ ಸಂಧಿ ಗುಂಪಿಗೆ ಸೇರದ ಪದ ಗುಣಸಂಧಿ ಅಭ್ಯಾಸ ಚಟುವಟಿಕೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಪ್ರಶ್ನೆ ಒಂದು ಮಾತ್ರೆ ಎಂದರೇನು ಉದಾಹರಣೆ ಸಹಿತ ವಿವರಿಸಿ ಉತ್ತರ ಚಂದ ಶಾಸ್ತ್ರದಲ್ಲಿ ಮಾತ್ರೆ ಎಂದರೆ ಕಾಲವನ್ನು ಅಳೆಯುವ ಮಾನ ಒಂದು ರಶ್ಮ ಅಕ್ಷರವನ್ನು ಉಚ್ಚರಿಸಲು ಬೇಕಾಗುವ ಕಾಲವೇ ಒಂದು ಮಾತ್ರ ಕಾಲ ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸಬಹುದಾದ ಅಕ್ಷರವೇ ಲಘು ಎರಡು ಅಥವಾ ಅದಕ್ಕಿಂತ ಹೆಚ್ಚು ಮಾತ್ರ ಕಾಲದಲ್ಲಿ ಉಚ್ಚರಿಸಬಹುದಾದ ಅಕ್ಷರವೇ ಗುರು ಪ್ರಶ್ನೆ ಎರಡು ಮಾತ್ರಗಣ ಎಂದರೇನು ಅದರ ವಿಧಗಳಾಗುವು ತಿಳಿಸಿ ಉತ್ತರ ಮಾತ್ರೆಗಳ ಆಧಾರದಿಂದ ಗಣ ವಿಭಾಗ ಮಾಡಲಾಗುವ ಗಣಗಳನ್ನು ಮಾತ್ರಗಣ ಎನ್ನುವರು ಮಾತ್ರಗಣದಲ್ಲಿ ಮೂರು ವಿಧ ಅವುಗಳೆಂದರೆ ಕಂದ ಷಟ್ಪದಿ ರಗಳೆ ಪ್ರಶ್ನೆ ಮೂರು ಕಂದ ಪದ್ಯದ ಲಕ್ಷಣಗಳೇನು ಉತ್ತರ ಒಂದು ನಾಲ್ಕು ಪಾದಗಳಿರಬೇಕು ಎರಡು ಒಂದು ಮತ್ತು ಮೂರನೇ ಪಾದಗಳು ಪರಸ್ಪರ ಸಮವಾಗಿದ್ದು ನಾಲ್ಕು ಮಾತ್ರೆಗಳ ತಲಾ ಮೂರು ಮೂರು ಗಣಗಳಿರಬೇಕು ಮೂರು ಎರಡು ಮತ್ತು ನಾಲ್ಕನೇ ಪಾದಗಳು ಪರಸ್ಪರ ಸಮವಾಗಿದ್ದು ನಾಲ್ಕು ಮಾತೆಗಳ ತಲಾ ಐದೈದು ಗಣಗಳಿರಬೇಕು ನಾಲ್ಕು ಪ್ರತಿ ಪಾದವು ಆದಿಪ್ರಾಸದಿಂದ ಕೂಡಿರಬೇಕು ಇವು ಕಂದಪದ್ಯದ ಲಕ್ಷಣಗಳು ಪ್ರಶ್ನೆ ನಾಲ್ಕು ಷಟ್ಪದಿ ಎಂದರೇನು ಬಾಮಿನಿ ಷಟ್ಪದಿಯ ಲಕ್ಷಣಗಳೇನು ಉತ್ತರ ಆರು ಪಾದಗಳಿಂದ ಕೂಡಿರುವ ಪದ್ಯಕ್ಕೆ ಷಟ್ಪದಿ ಎನ್ನುವರು ಬಾಮಿನಿ ಷಟ್ಪದಿಯ ಲಕ್ಷಣಗಳೆಂದರೆ ಆರು ಪಾದಗಳಿರಬೇಕು ಪ್ರತಿ ಪಾದವು ಆದಿಪ್ರಾಸದಿಂದ ಕೂಡಿರಬೇಕು ಒಂದು ಎರಡು ನಾಲ್ಕು ಮತ್ತು ಐದನೇ ಪಾದಗಳು ಪರಸ್ಪರ ಸಮವಾಗಿದ್ದು ಮೂರು ಮಾತ್ರೆಗಳ ಅನಂತರ ನಾಲ್ಕು ಮಾತ್ರೆಗಳ ತಲಾ ಎರಡೆರಡು ಗಣಗಳಿರಬೇಕು ಮೂರು ಮತ್ತು ಆರನೇ ಪಾದಗಳು ಪರಸ್ಪರ ಸಮವಾಗಿದ್ದು ಮೂರು ಮಾತ್ರೆಗಳ ಅನಂತರ ನಾಲ್ಕು ಮಾತ್ರೆಗಳ ತಲಾ ಮೂರು ಮೂರು ಗಣಗಳು ಮತ್ತು ಒಂದು ಗುರು ಇರಬೇಕು ಕೊಟ್ಟಿರುವ ಪದ್ಯಭಾಗವನ್ನು ಕಂಠಪಾಠ ಮಾಡಿ ಪದ್ಯಭಾಗ